ಇವ್ನಿರ ಯೂಸ್ ಮಾಡಿ ಅವ್ನಿರ ಹುಡುಗ ಚಿಕ್ಕ ಹುಡುಗನಿಗೆ ಒಳ್ಳೆ ಇದು ಒಂದು ಕೋಳಿ ಎತ್ಕೊಂಡು ಎರ್ಸಿಯಂಗೆ ಎಸೀತಾನೆ ಗೋಡೆಗೆ ಯಾರು ದರ್ಶನ್ ಎಲ್ಲ ಸಿಸಿ ಸಿ ರೆಕಾರ್ಡಿಂಗ್ ಇದೆ ಹೌದಾ ಹಾಂ ಇಲ್ಲಾಂದ್ರೆ ಸುಮ್ಮನೆ ಎಂತ ಹೈ ಪ್ರೆಷರ್ ಗೊತ್ತಾ ಇನ್ಫ್ಲುಯೆನ್ಸು ಇನ್ಫ್ಲುಯೆನ್ಸ್ಗಳು ಹೌದಾ ಹಾಂ ಎಷ್ಟು ಇನ್ಫ್ಲೂಯನ್ಸ್ ಗೊತ್ತಾ ಅವ್ನ ಅರೆಸ್ಟ್ ಮಾಡಬಾರ್ದು ಕಾಂಗ್ರೆಸ್ ಇರಲ್ಲ ಫೇವರ್ ಏನಕಂದ್ರೆ ಇಸ್ ಅಗೇನ್ಸ್ಟ್ ಇರಲ್ಲ ಹೌದು ಅಲ್ಲ ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ರಾಜಕೀಯ ತಂದಿಲ್ಲ ಬಟ್ ಇನ್ಫ್ಲೂಯನ್ಸ್ ಜಾಸ್ತಿ ಪ್ರೆಷರ್ ಬಂತು ಸಿಪಿ ಸಾಹೇಬ್ ಸಿಪಿ ಸಾಹೇಬ್ ಜಾಸ್ತಿ ಪ್ರೆಷರ್ ಬಂತು ಅರೆಸ್ಟ್ ಮಾಡಬೇಡಿ ಅರೆಸ್ಟ್ ಮಾಡಬೇಡಿ ಅಂದ್ಬಿಟ್ಟು ಯಾವ್ದು ಯಾವ್ದಕ್ಕೂ ಚೆಕ್ ಇಲ್ಲ ಸ್ಟ್ರಾಂಗ್ ಆಯ್ತು ತುಂಬಾ ಸ್ಟ್ರಾಂಗ್ ಇನ್ನು ಇವತ್ತಿಂದ ಇವತ್ತಿಂದ ಆಟ ಸ್ಟಾರ್ಟ್ ಆರು ದಿವಸ

ಯೋ ಯೂಸ್ ಮಾಡಿ ಯೂಜ್ ಹುಡುಗ ಚಿಕ್ಕ ಆನ್ ಒಳ್ಳೆ ಇದು ಒಂದು ಕೋಳಿ ಎತ್ತುಕೊಂಡು ಯಸಿ ಹೇಂಗ ಯಸಿ ತಾನೆ ಕೋಡಗೆ ಯಾರು ದರ್ಶನ್ ವಿಡಿಯೋ ಇದ್ಯಾ ಎಲ್ಲ ಸಿಸಿ ಕ್ಯಾಮೆರಾ ರೆಕಾರ್ಡಿಂಗ್ ಇದೆ ಹೌದಾ ಇಲ್ಲ ಅಂತ ಸುಮ್ಮನೆ ಎಂತ ಹೈ ಪ್ರೆಷರ್ ಗೊತ್ತಾ ಇನ್ಫ್ಲುence ಇನ್ಫ್ಲುence ಗಳು ಆಗಾ

ನಮಸ್ಕಾರ ನಾನು ನಿಮ್ಮ ಡಾಲಿ ಧನಂಜಯ ಮಾತಾಡ್ತಾ ಇದ್ದೀನಿ ನಮಸ್ಕಾರ ನಾನು ನಿಮ್ಮ ಭಾವನಾ ನೀವು ನೋಡ್ತಾ ಇದ್ದೀರಾ ಪ್ರಜಾ ಮಾರ್ಗ ನ್ಯೂಸ್ ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ ಫಾಲೋ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ